ಆಜ್ಞೆ ಅದು. ಆಮೇನ್. ಅದಕ್ಕಾಗಿ ದೇವರಂತಿದ್ರು ಈ ವಿಶ್ರಾಂತಿ ದಿನ ಎಷ್ಟೋ ಪ್ರಾಮುಖ್ಯವಾದದ್ದು. ಈ ವಿಶ್ರಾಂತಿ ದಿನ ಅಂದ್ರೆ ಸಬ್ಬಾತ್ ದಿನದಲ್ಲಿ ಎಷ್ಟೋ ಶ್ರೇಷ್ಠವಾದದ್ದು. ಯಾಕಂದ್ರೆ ಈ ಸಬ್ಬಾತ್ ದಿನ ಯಾರಿಗೋಸ್ಕರ ಉಂಟು ಮಾಡಿದ್ರು? ನಿಮಗೋಸ್ಕರ ಸಬ್ಬಾತ್ ದಿನ ಉಂಟು ಮಾಡಿದ್ರ, ಇಲ್ಲಾಂದ್ರೆ ಸಬ್ಬಾತ್ ದಿನಗೋಸ್ಕರ ನಿಮ್ಮನ್ನು ಉಂಟು ಮಾಡಿದ್ರ? ಈ ಪ್ರಶ್ನೆ ನಾವು ನೋಡಿದ್ರೆ ಮಾರ್ಕು ಬರೆದ ಸುವಾರ್ತೆಯಲ್ಲಿ 2ನೇ ಅಧ್ಯಾಯದಲ್ಲಿ ಏನಂತ ಹೇಳ್ತಿದ್ರು ನೋಡ್ರಿ. 27, 28 ವಚನ ನೋಡಿದ್ರೆ ಯೇಸು ಸ್ವಾಮಿ ಅಂತಿದ್ದನು. ಮಾರ್ಕು ಬರೆದ ಸುವಾರ್ತೆಯಲ್ಲಿ 2ನೇ ಅಧ್ಯಾಯ 27 ವಚನ, 28ನೇ ವಚನ ಅಂತ ನಾವು ನೋಡೋಣ.
ಸಬ್ಬತ್ ದಿನವು
ಸಬ್ಬಾತು ದಿನವು ಮನುಷ್ಯರಿಗೋಸ್ಕರ ಉಂಟಾಯ್ತೇ ಹೊರತು ಮನುಷ್ಯರು ಸಬ್ಬಾತ್ ದಿನಗೋಸ್ಕರ ಉಂಟಾಗಲಿಲ್ಲ.
ಮನುಷ್ಯರಿಗೋಸ್ಕರ ಉಂಟಾಯಿತೇ ಹೊರತು ಮನುಷ್ಯರು ಸಬ್ಬತ್ ದಿನಕ್ಕೋಸ್ಕರ ಉಂಟಾಗಲಿಲ್ಲ. ಹೀಗಿರಲಾಗಿ ಮನುಷ್ಯಕುಮಾರನು ಸಬ್ಬತ್ ದಿನಕ್ಕೂ
ಹೀಗಿರಲಾಗಿ ಮನುಷ್ಯ ಕುಮಾರನು ಸಬ್ಬಾತ್ ದಿನಕ್ಕೂ ಒಡೆಯನಾಗಿದ್ದಾನೆ ಅಂದ.
ಒಡೆಯನಾಗಿದ್ದಾನೆ ಅಂದನು.
ನೋಡ್ರಿ, ನಿಮಗೋಸ್ಕರ ದೇವರು ಸಬ್ಬಾತ್ ದಿನವನ್ನು ಉಂಟು ಮಾಡಿದ್ದಾನೆ. ಸಬ್ಬಾತ್ ದಿನಗೋಸ್ಕರ ನೀವು ಉಂಟು ಮಾಡಲಿಲ್ಲ ನಿಮ್ಮನ್ನು. ಅದಕ್ಕಾಗಿ ಈ ಸಬ್ಬಾತ್ ದಿನಕ್ಕೂ ಯೇಸು ಪ್ರಭು ಏನಾಗಿದನು?
ಒಡೆಯನಾಗಿದ್ದ.
ಒಡೆಯನಾಗಿದ್ದನು. ಆ ಒಡೆಯ ನಿಮ್ಗೆ ಏನೇನು ಬೇಕೋ ಎಲ್ಲ ಅನುಕೂಲ ಮಾಡುವುದಿಲ್ಲ. ನಾನು ಹೇಳ್ತೇನೆ ನೋಡಿ, ಬೈಬಲ್ದಾಗ ಬೈಬಲ್ ಕೊಡುವಂತ ಸಮಾಚಾರ ನಿಮ್ಗೆ ಹೇಳ್ತೇನೆ. ಭಾನುವಾರ ಇದು ಸಬ್ಬಾತ್ ದಿನ, ವಿಶ್ರಾಂತಿ. ಈ ಸಬ್ಬಾತ್ ದಿನ ನೀವು ಏನು ಮಾಡಿದ್ರು ಅದು ನಿಮಗೆ ಒಳ್ಳೇದಾಗೋದಿಲ್ಲ. ಅದರಿಂದ ನಿಮಗೆ ಚೆನ್ನಾಗ ಒಳ್ಳೆ ಇದು ಏನು ಏನಾಗಲ್ಲ, ಒಳ್ಳೇದಾಗಲ್ಲ. ಅಂದ್ರೆ ಅದರಿಂದ ಲಾಭ ನೋಡಕ್ ಆಗಲ್ಲ. ಅದರಿಂದ ನಾವು ಏನ್ ಮಾಡಕ್ ಆಗಲ್ಲ, ಸಮಾಧಾನ ಸಂತೋಷ ಹೊಂದ್ಕನಕ್ ಆಗುದಿಲ್ಲ. ಇದನ್ನೇನ್ ಹೇಳ್ತಾ ನಾನು ಹೇಳುವಂತ ಮಾತಾ ವಾಕ್ಯ ಏನಂತ ಹೇಳಿದ್ರು, ನೀನು 6 ದಿನ ಕೆಲಸ ಮಾಡು, ಕಷ್ಟ ಬಿದ್ದು ಕೆಲಸ ಮಾಡ್ಕೆ, 7ನೇ ದಿನ ರೆಸ್ಟ್ ತಗ, ನನ್ನ ಆಲಯಕ್ಕೆ ಬರ್ಬೇಕು.
ವಾಕ್ಯ.
ಇದೇ ನನ್ನ ಕಟ್ಟಡ, ಇದೇ ನನ್ನ ಆಲೋಚನೆ, ಇದೇ ನನ್ನ ಆಜ್ಞೆ ಆಗಿದೆ. ನನ್ನ ಆಜ್ಞೆ ಯಾರು ನೆರವೇರಿಸ್ತಾರೋ ಆ ದಿನ ಮೋಶೆಲಿಂದ ಇಸ್ರಾಯೇಲ್ರಿಗೆ ದೇವರು ಕೊಟ್ಟಿದ್ದಾನೆ, ಯೇಸು ಪ್ರಭುಲಿಂದ ನಮಗೆ ಈ ದಿನ ಕೊಡ್ತಿದ್ದಾನೆ. ನೀವು ಸಬ್ಬತ್ ದಿನ ಏನ್ ಮಾಡ್ಬೇಕಂತ? ಫಸ್ಟ್ ನಿಮ್ಮ ಶರೀರಕ್ಕೆ ವಿಶ್ರಾಂತಿ ಬೇಕು. ಆಮೇಲೆ ನಿಮ್ಮ ಶರೀರಕ್ಕೆ ಬಲ ಕೊಡುವಂತ ದೇವರ ಸನ್ನಿಧಿಗೆ ಬಂದು ನೀವು ವಿಶ್ರಾಂತಿ ಹೊಂದಬೇಕು. ಆಮೇನ್, ಹಲ್ಲೆಲೂಯಾ.
ಆಮೆನ್.
ನಿಮ್ಮ ಶರೀರಕ್ಕೆ ಬಲ ಎಲ್ಲಿಂದ ಬರುತ್ತದೆ? ಇದನ್ನು ಉಂಟು ಮಾಡಿದ ದೇವ್ರಿಗೆ ಗೊತ್ತಿದೆ. ಆ ದೇವರು ಇದಕ್ಕೆ ಏನ್ ಕೊಡ್ಬೇಕು ಅದು ಕೊಡ್ತಾನೆ. ಆಮೇನ್, ಹಲ್ಲೆಲೂಯಾ.
ಆಮೆನ್.
ಈಗ ನಿಮ್ಮ ಕೈಯಲ್ಲಿ ಒಂದು ಗಾಡಿ ಇದೆ, ಅದು ಯಾವ ಗಾಡಿ ಐತಿ? ಒಂದು ಹೇಳ್ರಿ, ನಿಮ್ಮ ಬೈಕ್ ಹೆಸರು ಹೇಳ್ರಿ, ಒಂದು ಬೈಕ್ ಹೆಸರು ಹೇಳ್ರಿ. ನಿಮ್ಗೆ ಯಾವ ಬೈಕ್ ಇದೆ? ಸ್ಪೆಂಡರ್. ಸ್ಪೆಂಡರ್ ಗಾಡಿ ನೀನು ನಾನ್ ಸ್ಟಾಪ್ ಆಗಿ ಹೊಡಿತಾ ಇದ್ರೆ ಓನರ್ ಹತ್ರ ಹೋಗಿದ ಮೇಲೆ ಕೆಟ್ಟೋಗಿದಿ, ಅಯ್ಯ ಇದು ಕೆಟ್ಟೋಗಿತ್ತಯ್ಯ ಅಂತ ನೀನು ಅದು ಉಂಟು ಮಾಡಿದ ಓನರ್ ಹತ್ರ ಹೋದ್ರೆ ಓನರ್ ಏನಂತಾನೆ, ನೀನು ಹೆಂಗ ಓಡಿಸಿದೀಯಪ್ಪ ಅಂತ ಹೇಳಿದಾಗ, ಅಯ್ಯ ನನಗೆ ಕೆಲಸ ಜಾಸ್ತಿ ಇರ್ತದಯ್ಯ, ನನಗೆ ಬಿಸ್ನೆಸ್ ಜಾಸ್ತಿ ಐತಯ್ಯ, ನಾನ್ ಸ್ಟಾಪ್ 24 ತಾಸು ಇಲ್ಲಾಂದ್ರೆ 12 ತಾಸು ಸುಮ್ನೆ ಹೊಡೆಯೋದು ಹೊಡೆದಯ್ಯ, ಸುಮ್ನೆ ನಾನ್ ಸ್ಟಾಪ್ ಆಗಿ ಹೊಡಿತಾನೆ ಅಂದ್ರೆ ಏನಂತಾನೆ ಆತ ಓನರ್? ಏನಂತಾನೆ?
ಏನಂತಾನೆ? ಈಗ ನೀವೇ ಓನರು ಅನ್ಕೊಳ್ರಿ, ಏನಂತೀರಾ? ಗಾಡಿನ ಕೆಡಿಸ್ಕೊಂಡ್ಬಂದು ನಿಮ್ಮ ಕೈಯಲ್ಲಿ ಕೊಟ್ಟಿದ್ದೀನಿ. ಅಯ್ಯ, ಎಂತ ಗಾಡಿ ಕೊಟ್ಟಿದೆಯ ನೀನು? ಸುಮ್ನೆ 1,20,000 ಇಟ್ಟು ತಗೊಂಡು ಹೋಗಿದ್ದೀನಿ. ಇದು ಒಂದು ತಿಂಗಳಿಗೆ ಏನಾಗಿತ್ತು? ಕೆಟ್ಟೋಗ್ಬಿಟ್ಟತಿ. ಏನು ಇದು ಸಮಾಚಾರ? ನಾನು ಮೋಸ ಮಾಡಿ ಅಂತ ನೀನು, ನಾನು ನಿಮ್ಮ ಹತ್ರ ಬಂದ್ರೆ ನೀವೇನಂತೀರಾ? ಏನಂತೀರಾ? ಈಗ ಗಾಡಿ ಓನರ್ಗಳು ನೀವೇ ಏನಂತೀರ? ಏನಂತೀರಮ್ಮ? ಫಸ್ಟ್ ಆಫ್ ಆಲ್ ಆತ ಕೇಳೋದೊಂದೇ, ನೀವ್ ಹೆಂಗ ಓಡಿಸಿದ್ಯಪ್ಪ? ಅಯ್ಯ, ನಾನು ಹಿಂಗ ಓಡಿಸಿದ್ದೀನಿ. ಆತಂತಾನೆ, ನಿನಗೆ ಏನಾನ ಮತೆ ಐತೆ? ನಾನು ನಿಮಗೆ ಒಂದು ಬುಕ್ಕ ಕೊಡ್ತಿದ್ದೀನಿ, ಬುಕ್ಕ ಓದು, ಎಷ್ಟು ಟೈಮ್ ಟೇಬಲ್ ಇರ್ತದೆ, ಎಷ್ಟು ಕಿಲೋಮೀಟರ್ಗೆ ಆಯಿಲ್ ಚೇಂಜ್ ಮಾಡಬೇಕು, ಎಷ್ಟು ಇದು ರನ್ ಆಗಿರ್ಬೇಕು, ಎಷ್ಟು ರೆಸ್ಟ್ ಆಗಿರ್ಬೇಕು, ಎಲ್ಲ ಬುಕ್ನಾಗ ಇರ್ತತಿ. ಆ ಬುಕ್ ನೀನು ಓದಿದೆಯಲ್ಲ, ಮ್ಯಾನುವಲ್ ಅಂತಾರಲ್ಲ, ಗಾಡಿ ಮ್ಯಾನುವಲ್, ಆ ಮ್ಯಾನುವಲ್ ಓದಕ್ಕೆ ನೀನು ಗಾಡಿ ಓಡಿಸ್ಬೇಕಪ್ಪ. ಇಷ್ಟು ರನ್ನಿಂಗ್ ನಾಗ ಇರ್ಬೇಕು, ಇಷ್ಟು ರೆಸ್ಟ್ ಇರ್ಬೇಕು, ಇಷ್ಟು ಇಂಜಿನ್ ಆಯಿಲ್ ಚೇಂಜ್ ಮಾಡ್ಬೇಕು, ಇಷ್ಟು ಇದು ಮಾಡ್ಬೇಕು, ಅದು ಮಾಡ್ಬೇಕಂತ ಅದ್ರಲ್ಲಿ ಇರ್ತದೆ. ಅದು ನೋಡಿಯಾ ಅಂತಾನೆ. ಅಯ್ಯ ಗೊತ್ತಿಲ್ಲ ಅಂದ್ರೆ ಅಯ್ಯ ಅಂತಾನೆ ನಮ್ಮನು ಬೈದು, ನಿಮ್ ಸ್ವಲ್ಪನ ಬುದ್ಧಿದೆಯಾ, ಆಲೋಚನೆ ಮಾಡಿ ಅಂತ ನಮ್ಮನೆ ಬೈತಾನ ಇಲ್ಲ ಆತ ಅಡ್ಜಸ್ಟ್ ಆಗಿ ಏನೋ ಬಿಡಪ್ಪ ಅಂತಾನ?
ಬೈತಾನೆ.
ಆ ಬೈದು ಆ ತಗೊಂಡು ರೆಸ್ಟ್ ಕೊಟ್ಟು ಮತ್ತೆ ನಮ್ ಗಾಡಿ ಕೊಡ್ತಾನ? ಏ ಇವನಂತವ್ರು ಯಾರು ಬಂದ್ರು ಕೊಡ್ಬೇಡ, ಯಾಕಂದ್ರೆ ನಾನು ಉಂಟು ಮಾಡಿದ ಬೈಕ್ನ ಬೆಲೆ ಇವ್ರಿಗೆ ಗೊತ್ತಾಗಿಲ್ಲ, ಇವ್ರಿಗೆ ಯೂಸ್ ಮಾಡಕ್ ಬಂದಿಲ್ಲ. ಅದೇನ್ ಮಾಡ್ತಾನೆ? ಬೈದು ಮತ್ತೊಂದ್ಸಾರಿ ಗಾಡಿ ಕೊಣಗ್ ಹೋದ್ರೆ ಮಾಡ್ತಾನತ, ನೀನು ಸರಿ ಇಲ್ಲಪ್ಪ, ನನ್ನ ಹೆಸರು ನನ್ನ ಗಾಡಿ ಹೆಸರು ಕೆಡಿಸ್ತೀನಿ ಅಂತ ಕೊಡಿದೆ. ಒಬ್ಬ ಗಾಡಿ ವ್ಯಕ್ತಿ ಅಷ್ಟು ಜ್ಞಾನವುಳ್ಳವನಾಗಿ ಅಷ್ಟು ಬೈದು ಅಷ್ಟು ಏನು ಜವಾಬ್ದಾರಿ ಇಟ್ಕೊಂಡ ಬೈದ್ರೆ, ದೇವರು ನಿಮಗೆ ದೇಹವನ್ನು ಕೊಟ್ಟಿದ್ದಾನೆ.
ಆಮೇನ್.
ಆಮೇಲೆ ಹೇಳ್ರಿ, ಇದನ್ನು ನೀವು ಎಷ್ಟು ಚೆನ್ನಾಗಿ ಇಟ್ಕೋಬೇಕು, ಇದಕ್ಕೆ ಎಷ್ಟು ಕೆಲಸ ಕೊಡ್ಬೇಕು ಅಷ್ಟೇ ಕೊಡ್ಬೇಕು, ಎಷ್ಟು ರೆಸ್ಟ್ ಕೊಡ್ಬೇಕು ಅಷ್ಟೇ ಕೊಡ್ಬೇಕು.
ಆಮೇನ್.
ಅವಾಗ ಇದು ಮೈಲೇಜ್ ಬರ್ತದೆ, ಅರ್ಥ ಆಗುತ್ತಾ? ಅವಾಗ 60 ಬರ್ತದೆ ಮೈಲೇಜು, ಇಲ್ಲಾಂದ್ರೆ ನೀನು ಚೆನ್ನಾಗಿ ನೋಡ್ಕೊಂಡ್ರೆ 70 ಆಗ್ಲಿ ಬರ್ತದೆ, ಹೌದಿಲ್ಲ? ಈಗ ಏನಾಗೈತೆ ಅಂದ್ರೆ ಚೆನ್ನಾಗಿ ನೋಡ್ಕಂತ ಇಲ್ಲ, ಅದಕ್ಕೆ 25, 35, 40ಗೆ ಬಂಡಿ ಗಾಡಿಗಳು ಏನಾಗ್ತಿದ್ವು, ಬೋರು ಬಂದು ಸೆಡ್ಡು ಹೋಗ್ತಿದ್ವು, ಹೋಗ್ತಿದ್ವೋ ಇಲ್ಲ? ದಾರು ಪಿ, ತಂಬಾಕ್ ಹಾಕು, ಹಿಮಾಲ ಹಾಕು, ಎಲ್ಲ ಹಾಕು, ನಿನ್ನ ಗಾಡಿ ಹೋತು. ಎಲ್ಲಿಗೆ? ಸೆಡ್. ಸೆಡ್ಗೆ ಹೋದ್ಮೇಲೆ ಮ್ಯಾಕ್ ಹೋದ್ಮೇಲೆ ಇರ್ತದೆ, ಏನಪ್ಪಾ ನಾನು ಕೊಟ್ಟಂತ ನಿನ್ನ ಶರೀರ ಹೆಂಗ ನೋಡ್ಕೊಂಡಿದ್ದಿ ನೀನು ಅಂತ ದೇವರು ಕ್ವಶನ್ ಹಾಕಿದಾಗ ಅದಕ್ಕೆ ಆನ್ಸರ್ ಇರ್ತದ? ಇರುತ್ತದ?
ಇರೋದು.
ಇದು ಬಾಡಿಗೆ ಮನೆ. ಯಾವ್ದಿದು?
ಬಾಡಿಗೆ.
ಹಿಂಗ್ ಇಟ್ಕೊಳ್ರಿ ನಿಮ್ಮ ಶರೀರ, ಇದು ಬಾಡಿಗೆ ಮನೆ.
ಇದು ಬಾಡಿಗೆ ಮನೆ.
ಒಂದಿನ ಖಾಲಿ ಮಾಡಿ ಹೋಗ್ಬೇಕು.
ಒಂದಿನ ಖಾಲಿ ಮಾಡಿ ಹೋಗ್ಬೇಕು.
ಖಾಲಿ ಮಾಡಿ ಹೋಗ್ತೀರಾ ಇಲ್ಲ ಇಲ್ಲೇ ಐತಂತ ಏನನ್ನ ಅಂತಿರ್ತಾರಲ್ಲ ಜಗಳ ಮಾಡಕ್ರ, ಏ ನೀನೇ ಇಲ್ಲೇ ಗಂಟು ಇಟ್ಕೊಂಡು ಇರ್ತೀಯ ಏನೋ, ನೀನು ಹೋಗ್ತೀಯಲ್ಲ ಅಂತಾರಲ್ಲ, ಹಂಗ ಏನಾನ ಇಲ್ಲಿ ಇರ್ತೀರಾ ನೀವು ಗಂಟು ಮಾಡ್ಕೇನ?
ನಿಮ್ಮ ದೇಹವು ಜಾಗ್ರತೆ. ಆಮೇನ್. ನಿಮ್ಮ ಶರೀರವು ಜಾಗ್ರತೆ ನೋಡ್ಕೋಬೇಕು. ದೇವರದಕ್ಕೂ ಆರೋಗ್ಯ ನೇಮಿಸಿದ್ದಾನೆ, ಆನಂದವು ಸಂತೋಷವು ದೇವರು ಎಷ್ಟೋ ಆನಂದವಿಟ್ಟಿದ್ದಾನೆ. ಅದು ನೀನು ಹೊಂದಬೇಕಂದ್ರೆ ಏ ಟೈಮ್ನಾಗ ಏನು ಮಾಡ್ಬೇಕು ಅದನ್ನೇ ಮಾಡ್ಬೇಕು. ಆಮೇನ್, ಅಲ್ಲೆಲೂಯ. ನಿನ್ನ ದೇಹದಲ್ಲಿ ದೇವರು ಮಹಿಮೆ ಪಡಿಸ್ಬೇಕು. ಯಾವಾಗ ನೀವು ಮಹಿಮೆ ಪಡಿಸ್ತೀರಾ ಅಂತ ನೋಡಿದ್ರೆ, 6 ದಿನ ಇದಕ್ಕೂ ಕೆಲಸ ಇಡಬೇಕು, 7ನೇ ದಿನ ನನ್ನ ಆಲಯಕ್ಕೆ ಬಂದು ನಿನ್ನ ದೇಹದಿಂದ ದೇವನಿಗೆ ಘನಪಡಿಸ್ಬೇಕು. ಆಮೇನ್. ನಿನ್ನ ದೇಹವು ನಿನಗೆ ದೇವಾಲಯ ಆಗಿದೆ ಅಲ್ಲ, ಆ ದೇವಾಲಯ ಅಲ್ಲಿ ಇಲ್ಲಿ ಬೀಳಬಾರ್ದು, ಅಲ್ಲಿ ಇಲ್ಲಿ ಇರಬಾರ್ದು. ಅದು ತಂದು ಎಲ್ಲಿಡ್ಬೇಕಂದ್ರೆ ಒಂದು ಸಭೆ ಆಗಿ ನಾವು ದೇವರ ಸನ್ನಿಧಿ ಬಂದ್ರೆ ನಿನ್ನ ದೇಹಕ್ಕೆ ಏನಾಗಿತ್ತು ಏನಾಗಿತ್ತು ಅಂತ ದೇವರು ನೋಡಿ ಅದನ್ನು ಶುಭ್ರ ಮಾಡಿ ಕಳಿಸ್ತಾನೆ. ಆಮೇನ್, ಅಲ್ಲೆಲೂಯ. ಮೆಕ್ಯಾನಿಕ್ ಶೆಡ್ಗೆ ಹೋದ್ರೆ ಮೆಕ್ಯಾನಿಕ್ ಎಲ್ಲ ಚೆಕ್ ಮಾಡಿ ಅದಕ್ಕೆ ಏನ್ ಬೇಕಾಯ್ತು, ಪಂಚರ್ ಆಗಿತ್ತಾ, ಆಯಿಲ್ ಕಡಿಮೆ ಐತೆ, ಆಯಿಲ್ ಕೆಟ್ಟೋಗಿತ್ತ, ಆಯಿಲ್ ಚೇಂಜ್ ಮಾಡ್ಬೇಕು, ಏನ್ ಮಾಡ್ಬೇಕು ಎಲ್ಲ ರೆಡಿ ಮಾಡಿ ಹೆಂಗಾದ್ರೆ ಗಾಡಿ ಹೊರಗೆ ಕಳಿಸ್ತಾನೋ, ದೇವರು ತನ್ನ ಆಲಯಕ್ಕೆ ಬಂದ್ರೆ ನಿಮ್ಗೆ ಕೂಡ ಏನೇನು ಬೇಕೋ ಎಲ್ಲ ರೆಡಿ ಮಾಡಿ ಕಳಿಸ್ತಾನೆ. ಆಮೇನ್. ನಿನಗೆ ಎಲ್ಲಿ ಸುಸ್ತಿದೆ, ಕಾಲಾಗ ಸುಸ್ತಿದೆ, ತಲೆಗ ಸುಸ್ತಿದೆ, ಕೈಯಾಗ ಸುಸ್ತಿದೆ, ಬೆನ್ನಾಗ ಸುಸ್ತಿದೆ, ಎಲ್ಲಿ ಸುಸ್ತಿದ್ರು ಅದು ದೇವರು ನೋಡಿ ಗುಣಪಡಿಸಿ ಕಳಿಸ್ಬಿಡ್ತಾನೆ. ಆಮೇನ್, ಹಾಲೆಲೂಯ. ನಮ್ಮ ಶರೀರ ಉಂಟು ಮಾಡಿದ್ದು ದೇವರು. ಆ ದೇವರು ಹೇಳೋದು ಮಾತ್ರ ನೀವು ಹುಷಾರು. ಆಮೇನ್, ಹಾಲೆಲೂಯ. ನೀವು ಸಬ್ಬತ್ ದಿನ ಮಿಸ್ ಮಾಡ್ಕೋಬ್ಯಾಡ್ರಿ, ಇದು ನನ್ನ ಕಟ್ಟಡ ಆಗಿದೆ. ಆಮೇನ್. ನೋಡಿ, ಯಾಜಕ ಕಾಂಡದಲ್ಲಿ 26ನೇ ಅಧ್ಯಾಯ 2ನೇ ವಚನ ನಾವು ನೋಡೋಣ. ಈ ಸಬ್ಬಾತು ದಿನ ದೇವರು ಎಷ್ಟು ಬೆಲೆ ಉಳ್ಳದಾಗಿ ನೋಡ್ತಿದ್ದಾನೆ ಅನ್ನೋದು ನಾವು ಒಂದ್ಸಲ ತಿಳ್ಕೊಳ್ಳೋಣ.
ನಾನು ನೇಮಿಸಿರುವ
ನಾನು ನಿಯಮಿಸಿರುವ ಸಬ್ಬಾತು ದಿನಗಳನ್ನು ನೀವು ಆಚರಿಸಬೇಕು.
ಸಬ್ಬತ್ ದಿನಗಳನ್ನು ನೀವು ಆಚರಿಸಬೇಕು. ನನ್ನ ದೇವಸ್ಥಾನದ ವಿಷಯದಲ್ಲಿ ಭಯಭಕ್ತಿಯುಳ್ಳವರಾಗಿರಬೇಕು.
ನನ್ನ ದೇವಸ್ಥಾನದ ವಿಷಯದಲ್ಲಿ ಭಯಭಕ್ತಿ ಉಳ್ಳವರಾಗಿ ಇರಬೇಕು.
ಇರಬೇಕು. ನಾನು ಯೆಹೋವನು.
ನಾನು ಯೆಹೋವನು. ನೀವು ದೇವಾಲಯಕ್ಕೆ ಹೆಂಗ ಬರ್ಬೇಕಂದ್ರೆ ಭಯಭಕ್ತಿಯಿಂದ ದೇವರನ್ನು ಹತ್ರಕ್ಕೆ ಹೋಗ್ತಿದ್ದಂತ ಭಯಭಕ್ತಿಯಿಂದ ಆತನು ನೇಮಿಸಿರುವಂತ ಈ ಸಬ್ಬಾತ್ ದಿನ ನೀವು ಒಳಗಾಗಿರ್ಬೇಕಂತ. ನೀವು ನೋಡಿದ್ರೆ ಈ ನಿರ್ಗಮ ಅರಣ್ಯ ಕಾಂಡ ಅಲ್ಲ, ಆದಿಕಾಂಡ, ವಿಮೋಚನ ಕಾಂಡಲಿಂದ ನೀವು ನೋಡಿದ್ರೆ ಅಪೊಸ್ತಲ ಕೃತ್ಯಗಳು ವರೆಗೂ ಈ ವಿಶ್ರಾಂತಿ ಬಗ್ಗೆ ದೇವರು ಬರೆದಿಕ್ಕಿದ್ದಾರೆ. ಎಷ್ಟುವರೆಗೂ ಅಲ್ಲ, ಸ್ಟಾರ್ಟಿಂಗ್ ವಿಮೋಚನ ಅಧ್ಯಾಯ ಪುಸ್ತಕಗಳಿಂದ ಎಲ್ಲಿ ತಕನ ಅಪೋಸ್ತಲ ಕೃತ್ಯಗಳು ತಕನ ವಿಶ್ರಾಂತಿ ದಿನ ಬಗ್ಗೆ ಅಂದ್ರೆ ಸಬ್ಬಾತು ದಿನ ಬಗ್ಗೆ ಎಲ್ಲ ಬರೆದು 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 ನೋಡ್ರಿ. ಇಷ್ಟು ಬೆಲೆ ಉಳ್ಳದ ದಿನ ಆಗಿದ ಕಾರಣದಿಂದ ಒಂದ್ ವೇಳೆ ಇದಕ್ಕೂ ಬೆಲೆ ಇಲ್ಲ ಅಂದ್ರೆ ದೇವರು ಇಷ್ಟು ಸಾರಿ ಬರೆಯುತ್ತಾನ?
ಬರೆಯುತ್ತಾನ? ಬರೆಯಲ್ಲ. ವಿಮೋಚನ ಕಾಂಡಲಿಂದ ಅಪೊಸ್ತಲ ಕೃತ್ಯಗಳು ತಕ್ಕನ ಆದಿ ಸಭೆ ಆಚರಿಸಿ ದಿನ ದಿನ ಎಲ್ಲ ಮನೆ ಮನೆಗಳಲ್ಲಿ ಸೇರಿ ಕರ್ತನ ಭೋಜನ ಅವರು ತಗಂತ ಅವಾಗ ಸಭೆ ಬಲ ಹೊಂದಿ ವಿಸ್ತಾರವಾಗಿತ್ತಂತೆ. ಕಾರಣ ಏನಂದ್ರೆ ಭಯಭಕ್ತಿ ಉಳ್ಳವರಾಗಿ ದೇವರ ಶರೀರದಲ್ಲಿ ರಕ್ತದಲ್ಲಿ ಕೈ ಹಾಕ್ತಾ ಸಹವಾಸದಲ್ಲಿ ಅವರು ಮುಂದೆ ಹೋಗ್ತಾ ಇದ್ದಾರೆ. ಸಹವಾಸ ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗಿದೆ. ಆಮೇನ್, ಅಲ್ಲೆಲೂಯ. ನಾವೆಲ್ಲ ಒಂದು ತಂದೆ ಮಕ್ಕಳಾಗಿದ್ದೀವಿ ನಾವೆಲ್ಲರೂ. ಆಮೇನ್. ದೇವರು ನಮ್ಮ ತಂದೆ ಆಗಿದಾಗ ಆ ತಂದೆ ಮಕ್ಕಳಾಗಿದ್ದ ನಾವು ಕೂಡ ನಾವೆಲ್ಲರೂ ಯಾವಾಗ ಬರ್ಬೇಕು? ಈಗ ಎಲ್ಲರೂ ಕೂಡ ಹಾಸ್ಟೆಲ್ಗೆ ಹೋದ್ರು, ಕೆಲ್ಸಕ್ಕೆ ಹೋದ್ರು, ಆ ದೇಶ ಈ ದೇಶಕ್ಕೆ ಹೋದ್ರು ಒಂದಾನೊಂದಿನ ಏನಾಗ್ತಾರೆ ಅವರು ಬಂದು ಎಲ್ಲರೂ ಸೇರಿ ఒకರ ಮುಖ ఒకರು ನೋಡ್ಕೊಂಡು ಧೈರ್ಯ ಪಡಿಸ್ಕೊಂಡು ಹೋಗ್ತಾರೆ. ಈ ಸಭೆ ಅನ್ನೋದು ಕೂಡ ಏನಂದ್ರೆ ನಾವು ಒಂದು ತಂದೆ ಮಕ್ಕಳಾಗಿದ್ದ ನಾವು ಭಾನುವಾರ ವಿಶ್ರಾಂತಿ ಹೊಂದುಗಳಿಗೆ ಇಲ್ಲಿ ಬಂದು ಒಬ್ಬರನ್ನೊಬ್ಬರು ನೋಡ್ಕೊಂಡು ನಾವು ಆದರನ ಹೊಂದ್ಕೋಬೇಕಂತೆ. ಆಮೇನ್. ಪೌಲು 14 ಪತ್ರಿಕೆಗಳು ಬರೀತಾನೆ. ಆ ಪತ್ರಿಕೆಗಳು ಬರೀದಲ್ಲಿ ಅವರು ನಿಮಗೆ ವಂದನೆಗಳು ತಿಳಿಸಿದ್ದಾರೆ, ಇವರು ನಿಮಗೆ ವಂದನೆಗಳು ತಿಳಿಸಿದ್ದಾರೆ, ಅದನ್ನು ನಾನು ಬರೀತಿದ್ದೇನೆ ಅಂತ ಎಲ್ಲ ಎದುಗೂ ಬರೀತಿದ್ದಾನೆ ಅಂದ್ರೆ ಒಬ್ಬರು ಮಾತುಗಳಿಂದ ಒಬ್ಬರು ಧೈರ್ಯ ತಂದುಕನಕ. ಆಮೇನ್. ಒಬ್ಬರ ಸಾಕ್ಷ್ಯ ಮೂಲಕವಾಗಿ ಒಬ್ಬರು ಇನ್ನೊಬ್ಬರು ಕೂಡ ಧೈರ್ಯ ತಂದುಕೋಬೇಕು, ವಿಶ್ವಾಸ ತಂದುಕೋಬೇಕಂತ ಈ ಪೌಲನು ಬರೆಯುವಂತ ಪತ್ರಿಕೆಗಳಲ್ಲಿ ನಾವು ನೋಡಿದ್ರೆ 14 ಪತ್ರಿಕೆಗಳು. ಆಮೇನ್. ಎಷ್ಟು? 14 ಪತ್ರಿಕೆಗಳಲ್ಲಿ ನಾವು ನೋಡೋದು. ಯಾಕಂದ್ರೆ ಪ್ರೀತಿ, ಸಹವಾಸವು, ದೇವರ ವಾಕ್ಯವು, ರೊಟ್ಟೆ ಮುರಿದ್ರಲ್ಲಿ ಎಲ್ಲದರಲ್ಲೂ ನಾವು ಸಹವಾಸ ಉಳ್ಳವರಾಗಿರ್ತೀವಿ. ಆಮೇನ್, ಹಲ್ಲೆಲೂಯಾ. ಈ ವಿಶ್ರಾಂತಿ ಬಗ್ಗೆ ದೇವರು ಇಷ್ಟು ಬರೆದಿಕ್ಕಿದಾಗ ನೀವ್ ಹೆಂಗ ಆಲೋಚನೆ ಮಾಡ್ತಿದ್ರ ಈ ಸಬ್ಬಾತಿನ ಬಗ್ಗೆ? ಏನ್ ಮಾಡ್ತಿದ್ರ? ಏನೋ ಬಿಡು, ಸಬ್ಬಾ ದಿನ ವಾರಕ್ಕೊಂದಿನ ಬರ್ತತಿ ಹೋಗ್ತದ ಅಂತ ಆಲೋಚನೆ ಮಾಡ್ತೀರಾ? ರಾಂಗ್. ದಾನಿ ವಿಷಯದಲ್ಲಿ ನೀನು ಸಾಕ್ಷ್ಯ ದೇವರಿಗೆ ಏನು ಕೊಡ್ಬೇಕು? ಒಂದಿನ ಲೆಕ್ಕ ಒಪ್ಪಿಸ್ಕೊಡ್ಬೇಕಾಗ್ತದೆ. ಏನ್ ಕೊಡ್ಬೇಕು? ನೀವು ಎಷ್ಟು ಭಾನುವಾರ ದೇವರನ್ನು ಮಾತು ಕೇಳ್ದಂಗ ನಿನ್ನ ಕೆಲಸದಾಗ ನೀನ್ ಬಿಜಿ ಆಗಿದೆಯೋ ಅಷ್ಟು ಭಾನುವಾರಗಳು ಏನ್ ಮಾಡ್ಬೇಕು? ಲೆಕ್ಕ ಒಪ್ಪಿಸ್ಬೇಕಾ ಬೇಡ? ಯಾರಿಗೆ ಒಪ್ಪಿಸ್ಕೊಡ್ಬೇಕು? ಇಲ್ಲಿರೋದು ಪಾಸ್ಟರ್ಗೆ ಅಲ್ಲ, ದೇವರೇ ಒಂದಿನ ಲೆಕ್ಕ ಕೇಳ್ತಾನೆ ನಿನ್ನ. ಆಮೇನ್. ಕೇಳಲ್ಲ ಅಂತೀರಾ? ಯಜಮಾನನು ನಿನಗೆ ಒಂದು ಮನೆ ಕೊಟ್ಟು ಹೋಗಿದ್ದಾಗ ಮನೆ ಜವಾಬ್ದಾರಿ ಕೇಳ್ತಾರಿಲ್ಲ. ಪೇಂಟ್ ಹೋಗೈತಿ, ಪೇಂಟ್ ಹಚ್ಕೋಬೇಕು, ಅರ್ಥ ಆಯ್ತಾ? ಮನೆ ಸೋರ್ತತಿ, ಸಿಮೆಂಟ್ ಹಾಕ್ಕೋಬೇಕು, ಅದಲ್ಲ ಕೆಳಗ ಫ್ಲೋರ್ ಹೋಗ್ಬಿಟ್ಟತಿ, ಏನ್ ಮಾಡ್ಬೇಕು? ಸಿಮೆಂಟ್ ಮಾಡ್ಕೋಬೇಕು. ಅಂದ್ರೆ ಮನೆ ಜವಾಬ್ದಾರಿ ಚಾವಿಗೆ ನಿಮ್ ಕೈ ಕೊಟ್ಟೋಗಿದ್ಮೇಲೆ ಆ ಮನೆ ಓನರ್ ಮತ್ತೆ ತಿರುಗಿ ಬಂದಾಗ ನೀವ್ ಹೆಂಗ ಕಾಣಿಸ್ಬೇಕು? ಹೆಂಗ ಕಾಣಿಸ್ಕೋಬೇಕು? ನನ್ನ ಮನೆ ಚೆನ್ನಾಗಿ ಇಟ್ಕೊಂಡಪ್ಪ ಅನ್ಬೇಕಾ? ಬುದ್ಧಿದ್ರೆ ಇನ್ನೊಂದ್ಸಲ ನಿನ್ ಕೈ ಕೊಡಲ್ಲ ಅನ್ಬೇಕಾ? ಏನ್ ಅನ್ಬೇಕು?
మరి ನಿನ್ನ ದೇಹ ವಿಷಯದಲ್ಲಿ ಕೂಡ ದೇವರು ಅದನ್ನ ಕೇಳೋದು. ನಿಮ್ಮ ದೇಹ ಹಾಳು ಮಾಡ್ಕೋಬಾಡ್ರಿ, ನಿಮ್ಮ ದೇಹವನ್ನು ಏನ್ ಮಾಡ್ಕೋಬಾರ್ದು, ಅನಾರೋಗ್ಯ ಮಾಡ್ಕೋಬಾಡ್ರಿ. ನೀವು ಪರಿಶುದ್ಧರಾಗಿರ್ರಿ, ಅದಕ್ಕೂ ತಕ್ಕಂಗ ಪರಿಶುದ್ಧತೆ ನಾನು ತುಂಬಿಸ್ತೀನಿ. ಆಮೇನ್.
ಆಮೆನ್.
ಅದಕ್ಕೂ ತಕ್ಕಂಗ ಪರಿಶುದ್ಧತೆ ನಾನು ತುಂಬಿಸ್ತೀನಿ, ನೀತಿ ನಾನು ಕೊಡ್ತೀನಿ, ಯಥಾರ್ಥತೆ ನಾನು ಕೊಡ್ತೀನಿ, ಭಕ್ತಿ ನಾನು ಕೊಡ್ತೀನಿ. ನೀನು ಭಕ್ತಿ ಜೀವ ಉಳ್ಳವನಾಗಿ ಜೀವಿಸ್ಬೇಕಂತ ನಾನು ಆಸೆ ಪಡ್ತೀನಿ. ಅದಕ್ಕಾಗಿ ನೀವು ದಯವಿಟ್ಟು ನಾನು ನಿಮಗೆ ಮತ್ತೊಂದ್ಸಾರಿ ಹೇಳುವಂತ ಮಾತೇನೆಂದ್ರೆ, ವಿಶ್ರಾಂತಿ ದಿನವು ಸಬ್ಬಾತು ದಿನದಲ್ಲಿ ಯಾವ ಶ್ರಮ, ಕಷ್ಟ, ಕೀಡು ಕೆಲಸಗಳು ಯಾವ ಬರದಂಗೆ ಪ್ರಾರ್ಥನೆ ಮಾಡಬೇಕು.
ಆಮೆನ್.